ಇದೇ ಪೊನ್ನಣ್ಣನವರ ಅದ್ದ
ಯಾವ ಇಷ್ಟು ಮಾತ್ರ
ಓಕೆ ಆಯ್ತು, ಬೆಲ್ಲ
ಅಪ್ಪನ ಅಧ್ಯಕ್ಷರಾಗಿದ್ರು.
ಹೇಳ್ತೇನೆ, ಯಾವ ಕಾರಣಕ್ಕೂ
ಬೆಲ್ಲ ಓಕೆ
ಹದಿನೆಂಟು ಜನ ನಾವು ಬೆಂಬಲ
ಕೂಡ
ಬೆಲ್ಲ
ಕೊಟ್ಟಿದ್ದೀವಿ.
RSS ಗೆ ನಾವು ತಲೆಯನ್ನು ಹಾಕೊಂಡು ಮಲಗಲ್ಲ, ಮನುಸ್ಮೃತಿಗೆ ತಲೆನೂ ಹಾಕೊಂಡು ಮಲಗಲ್ಲ. ಬಿಜೆಪಿ ಸಿದ್ಧಾಂತ ಯಾವತ್ತೂ ಕೂಡ ಒಪ್ಕೊಳಕ್ ತಯಾರಿಲ್ಲ. ಆಮೇಲೆ ಹದಿನಾರು ಬಜೆಟ್ ಮಂಡಿಸಿದೀನಿ, ಈಗ ಹದಿನೇಳನೇ ಬಜೆಟ್ ಮಂಡಿಸ್ಬೇಕಾಗಿದೆ.
ಯಾವ್ಯಾವ ಪಾರ್ಟಿ?
ಯಾವ ಪಾರ್ಟಿಯಾರಾಗ್ಲಿ ರೀ, ಆದ್ರೆ ಯಾವ ಕಾರಣಕ್ಕೂ ಕೂಡ ಮನುಸ್ಮೃತಿ ಒಪ್ಪಲ್ಲ, RSS ಸಿದ್ಧಾಂತ ಒಪ್ಪಲ್ಲ, ಬಿಜೆಪಿ ಸಿದ್ಧಾಂತ ಒಪ್ಪಲ್ಲ.
ಪಾಪ ಶಿವಕುಮಾರ್ ಒಂದೇ ಪಾರ್ಟಿಯಲ್ಲಿ ಇದ್ಕೊಂಡು ಏನೂ ಆಗಿಲ್ಲಲ್ಲ, ಅದೇ ಸಮಸ್ಯೆ ಆಗಿರೋದು. ಒಂದೇ ಪಾರ್ಟಿ ಅಲ್ಲಲ್ಲ, ನಿಮ್ಮನ್ನ ಯಾರು ಕರೆಯಲ್ಲ, ನಿಮ್ಮನ್ನ ಯಾರು ಕರೆಯಲ್ಲ.
ಆಯ್ತು, ಓಕೆ. ಮನೆ ಮುಖ್ಯಮಂತ್ರಿ ಮುಂದುವರಿಸಿ.
ನೀವು ಎಲ್ಲಾ ಪಾರ್ಟಿಗೆ ಹೋಗಿದ್ದೀರಾ ಮುಖ್ಯಮಂತ್ರಿ.
ಎಲ್ಲ ಪಾರ್ಟಿನೂ ಹೋಗಿಲ್ಲ, ಆರ್ ಎಸ್ ಎಸ್ ಬಂದಿಲ್ಲ,
ಏ ಎಲ್ಲ ಔಟೈತಲ್ಲ ಸರ್, ಇನ್ ಯಾವ್ದು ಉಳ್ದೈತಲ್ಲ? RSS ಪಾರ್ಟಿನೇ ಅಲ್ಲ
ಎ ಬಿ ವಿ ಪಿ ಬಂದಿಲ್ಲ, ಆರ್ ಎಸ್ ಎಸ್ ಇಲ್ಲ, ಮನುಸ್ಮೃತಿ ಒಪ್ಪಿಲ್ಲ.
ನೋಡಿ,
ಅದೆಲ್ಲ ಸಂಘಟನೆ, ಪಾರ್ಟಿ ಅಲ್ಲ ಅದು.
ನೀವೇ ಹೇಳಿದ್ದೀರಾ.
ಆಯ್ತು ಆಯ್ತು, ಒಂದ್ ಸೆಕೆಂಡ್ ಮತ್ತೆ
ಇಲೆಕ್ಷನ್ ಕಂಟೆಸ್ಟ್ ಮಾಡಲ್ಲ ಅದೆಲ್ಲ.
ಅದರಿಂದ ಮಾನ್ಯ ಅಧ್ಯಕ್ಷರೇ,
ಮುಂದುವರಿಸಿ. ಒಂದ್
ಜನತಾ ಪಕ್ಷ ಇದ್ದಾಗ ಒಟ್ಟಿಗೆ
ಏ ಕೂತ್ಕೊಳ್ಳಪ್ಪ,
ಆಯ್ತು, ಕೂತ್ಕೊಳ್ಳಿ.
ಇದ್ವಲ್ರಿ, ನಮ್ ಜೊತೆಗೆ ಇದ್ರಲ್ಲ ಸರ್ ನೀವು.
ಆಯ್ತು, ಓಕೆ. ಆಗ ಜನ
ಜನತಾ ಪಾರ್ಟಿ ಇದ್ದಾಗ ಎಲ್ಲಿದ್ರಿ? ನಾವು ಇದ್ವಿ, ನೀವು ಇದ್ರಿ.
ಓಕೆ
ನೀವು ಮರ್ಜಿ, ನೀವ್ಯಾಕೆ ಬಿಟ್ ನೀವ್ಯಾಕೆ ಹೋದ್ರಿ ಜನತಾ ಪಾರ್ಟಿಯಿಂದ?
ಮೊರಾರ್ಜಿ ಸರ್ಕಾರ ಇದ್ದಾಗ ಒಟ್ಟಿಗೆ ಇದ್ವಲ್ಲ ನಾವು.
ಸಿ ಜನಸಂಘ ಆಯ್ತು, ಜನಸಂಘ
ಅವಾಗ ಆರ್ ಎಸ್ ಎಸ್ ಒಪ್ಕೊಂಡಿದ್ರಿ, ಎಲ್ಲ ಒಪ್ಕೊಂಡಿದ್ರಿ ನೀವು.
ಬೆಂಬಲದಿಂದಲೇ ಇದ್ದಿದ್ದವರು.
ಜನಸಂಘ ಆಯ್ತು, ಆಮೇಲೆ ಮರ್ಜ್ ಆಯ್ತು, ಜನತಾ ಪಾರ್ಟಿ ಆಯ್ತು.
ಫಿನಿಶ್.
ಜನತಾ ಪಾರ್ಟಿಲಿ ನೀವು ಇದ್ರಿ, ನಾನು ಇದ್ದೆ,
ಏನಾಗಿದ್ರಿ ಅವಾಗ?
ನಾನು ಇದ್ದೆ, ನೀವು ಇದ್ರಿ.
ಏನಾಗಿದ್ರಿ ಏನಾಗಿದ್ರಿ ಎಂಬತ್ಮೂರಲ್ಲಿ?
ಆ ಎಂಬತ್ತ ಎಂಬತ್ತ ಮೂರಲ್ಲ ನಾನು ಅಲ್ಲ, ನಾನು ಎಪ್ಪತ್ತೇಳು
ಹಾ,
ಎಂಬತ್ಮೂರು ಕೇಳ್ರಿ,
ಎಪ್ಪತ್ತೇಳು
ಅದೇ ಸರ್, ಬಿಜೆಪಿ ಸಪೋರ್ಟ್ ಕೊಟ್ಟಿತ್ತಲ್ಲ.
ಅದು ಮತ್ತೆ ಮಾತಾಡುವ ಇದು ಯಾಕೆ ಅದು?
ಎಪ್ಪತ್ತೇಳರಲ್ಲಿ ಜನರಲ್ ಸೆಕ್ರೆಟರಿ ಆಗಿದೆ ಜಿಲ್ಲಾ.
ಅಲ್ಲ ಸರ್, ಬಿಜೆಪಿ ಬೆಂಬಲ ಕೊಟ್ಟಿತ್ತಲ್ಲ ರಾಮಕೃಷ್ಣ ಹೆಗಡೆ ಅವ್ರಿಗೆ ಎಂಬತ್ಮೂರರಲ್ಲಿ.
ಎಂಬತ್ಮೂರಲ್ಲಿ
ಆಗಲ್ಲ ಆಗಲ್ಲ, ಅದಕ್ಕಿಂತ ಹಿಂದೆ ಅದಕ್ಕಿಂತ ಹಿಂದೆ ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೆ.
ಅವಾಗ ಇದ್ರಲ್ಲ, ಕನ್ನಡ ಕಾಲು ಸಮಿತಿನ ಏನೋ ಆಗಿದ್ರಲ್ಲ ಅವಾಗ. ಹೌದು,
ಎಂಬತ್ ಮೂರರಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೆ,
ಸರ್ಕಾರದ ಭಾಗವಾಗಿದ್ರು.
ಸರ್ಕಾರ ಇದ್ರಲ್ಲ ಅವಾಗ.
ಸರ್ಕಾರದಲ್ಲಿ ಮಂತ್ರಿ ಆಗಿದ್ದೆ.
ಹಾ, ನಮ್ ಬೆಂಬಲದಿಂದ, ಬಿಜೆಪಿ ಬೆಂಬಲದಿಂದ
ಅವಾಗ ಬಿಜೆಪಿ ಬೆಂಬಲ ಬಿಜೆಪಿ ಬೆಂಬಲ ಇತ್ತು, ಬಿಜೆಪಿ ಬೆಂಬಲ.
ನೀವು ನಿಮ್ಮನ್ನ ಅಲ್ಲ, ನಿಮ್ಮಿಂದ ಅಲ್ಲ.
ಹದಿನೆಂಟು ಜನ.
ಒಂದ್ ಸೆಕೆಂಡ್
ಹದಿನೆಂಟು ಎಂ ಎಲ್ ಎಗಳು ಬಿಜೆಪಿ ಬೆಂಬಲ ಇತ್ತು
ಆಯ್ತು
ಆಯ್ತಾ, ಕೂತ್ಕೊಳ್ಳಿ ಈಗ.
ಅವಾಗ.
ಆಯ್ತು ಇರಪ್ಪ.
ಇದೇ
ಹದಿನೆಂಟು ಎಂ ಎಲ್ ಎ
ಆವಾಗ ಎಷ್ಟು ಪ್ರಾಯ, ಎಷ್ಟು ವಯಸ್ಸು ಎಷ್ಟಾಗ ನಿಮ್ಗೆಲ್ಲ?
ಪೊನ್ನಣ್ಣನವರ ಅಪ್ಪ ಅಧ್ಯಕ್ಷರಾಗಿದ್ರು.
ಬಿಜೆಪಿ ಬೆಂಬಲ ಇತ್ತು ಅವಾಗ.
ಇದೇ ಪೊನ್ನಣ್ಣನವರ
ಓಕೆ ಆಯ್ತು,
ಯಾವ ಇಷ್ಟು ಮಾತ್ರ
ಅದ್ದ ಅಪ್ಪನ ಅಧ್ಯಕ್ಷರಾಗಿದ್ರು.
ಬೆಲ್ಲ ಬೆಲ್ಲ
ಹೇಳ್ತೇನೆ, ಯಾವ ಕಾರಣಕ್ಕೂ ಕೂಡ
ಹದಿನೆಂಟು ಜನ ನಾವು ಬೆಂಬಲ ಕೊಟ್ಟಿದ್ದೀವಿ.
ಓಕೆ ಬೆಲ್ಲ.
ಆರ್ ಎಸ್ ಎಸ್ಗೆ ನಾವು ತಲೆಯನ್ನು ಹಾಕೊಂಡು ಮಲಗಲ್ಲ, ಮನುಸ್ಮೃತಿಗೆ ತಲೆನೂ ಹಾಕೊಂಡು ಮಲಗಲ್ಲ. ಬಿಜೆಪಿ ಸಿದ್ಧಾಂತ ಯಾವತ್ತೂ ಕೂಡ ಒಪ್ಕೊಳಕ್ ತಯಾರಿಲ್ಲ.
ಈಗ ಚರ್ಚೆಗೆ ಹೋಗುವ.
ಯಾಕಂತಂದ್ರೆ
ಆಯ್ತು, ತುಮಕೂರು ಮುಂದುವರ್ಸ ಸಭೆ ನಾಯಕ.
ಮಾನ್ಯ ಅಧ್ಯಕ್ಷ.